ಬಂಧುಗಳೇ, ನಮ್ಮೂರಿನ ಈ ಘನತೆ ಗೌರವವನ್ನ ವಿದೇಶದಲ್ಲಿ ಕಾಪಾಡಿದಂತಹ ಸರ್ವಧರ್ಮದ ಸಮನ್ವಯಕಾರ ಸನ್ಮಾನ್ಯ ಯು ಟಿ ಖಾದರ್ ಅವರು. Someshwara ಸೋಮನಾಥ ದೇವಸ್ಥಾನ ಮತ್ತು ಯು ಟಿ ಖಾದರ್ ಅವರಿಗೆ ಅವಿನಾಭಾವ ಸಂಬಂಧ. ಯಾಕಂದ್ರೆ Someshwara ದಿಂದ ತೊಕ್ಕೊಟ್ಟಿನವರೆಗೆ ಒಂದು ರಸ್ತೆಯ ಕೊಡುಗೆ ಇರ್ಬೋದು, ಮೂರು ಕೋಟಿ ಎಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಬ್ರಹ್ಮಕಲಶದ ಸಂದರ್ಭದಲ್ಲಿ ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ಎಡ ಮತ್ತು ಬಲಗದಲ್ಲಿ ಮೆಟ್ಟಿಲು ನಿರ್ಮಾಣದ ಕೊಡುಗೆ ಇರ್ಬೋದು, ಅಂಗಳಕ್ಕೆ ಇಂಟರ್ಲಾಕ್ನ ಅಳವಡಿಕೆ ಇರ್ಬೋದು. ಇಲ್ಲಿ ಸಾನ್ನಿಧ್ಯದಲ್ಲಿ ಮೆರೆದಿರುವಂತಹ ಕಲ್ಲುರ್ಟಿ ದೈವದ ಅಂಗಣಕ್ಕೆ ವಿಶೇಷವಾದಂತಹ ಇಂಟರ್ಲಾಕ್ನ ಅಳವಡಿಕೆ ಮಾಡಿರ್ಬೋದು. ಸೋಮನಾಥ ಈ ಚಾವಡಿಗೆ ಐದು ಲಕ್ಷದ ಅನುದಾನ ಇರ್ಬೋದು. ಅದೇ ರೀತಿ ಚುನಾವಣೆಯ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡುವ ಮೊದಲಿನ ಈ ದೇವಸ್ಥಾನ ಇದ್ರೆ ಇದು ಕಾರ್ಣಿಕದ ಸೋಮನಾಥ ದೇವಸ್ಥಾನದಲ್ಲಿ ಅವರು ಪ್ರಾರ್ಥನೆ ಮಾಡಿ ಚುನಾವಣೆಗೆ ನಿಂತ ನಂತರ ಗೆದ್ದು ಬಂದು ಕೂಡ ತನ್ನ ಕೃತಜ್ಞತೆಯನ್ನ ಈ ದೇವರಿಗೆ ಅರ್ಪಿಸಿದ್ದು ನಿಜವಾಗಿ ಕೂಡ ಈ ಕ್ಷೇತ್ರಕ್ಕೆ ಸಂದಂತ ಗೌರವ. ಇಂತಹ ಓರ್ವ ನಮ್ಮ ಈ ಭಾಗದ ಜನಪ್ರಿಯ ಶಾಸಕ ನಮ್ಗೆಲ್ಲರೂ ಕೂಡ ಸಭಾಪತಿಗಳಾಗಿ ನಮಗೆ ಆ ಸ್ಥಾನವನ್ನು ಅಲಂಕರಿಸಿದ್ದು ನಮ್ಮ ಉಳ್ಳಾಲಕ್ಕೆ ಕೀರ್ತಿ ತಂದಂತಹ ಒಂದು ಸಂದರ್ಭ. ಬಂಧುಗಳೇ, ಎಲ್ಲ ಬಂಧುಗಳ ಪರವಾಗಿ ಸನ್ಮಾನಿಸಿದ ಯು ಟಿ ಖಾದರ್ ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರುತ್ತಾ, ಒಂದಿಗೆ ಇರುವಂತಹ ಯು ಟಿ ಖಾದರ್ ಅವರಿಗೆ ಎಲ್ಲ ಬಂಧುಗಳ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೊಟ್ಟಿದ್ದೇವೆ. ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂತಹ ಸನ್ಮಾನಿತ ರವೀಂದ್ರನಾಥ್ ರೈ ಇವರೆಲ್ಲ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ, ವಿಶೇಷವಾಗಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಹರ್ಷವರ್ಧನ್ ಅವರ ಉಪಸ್ಥಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ಗೌರವಿಸಿ ಅವರು ಕೂಡ ಸ್ವಾಗತವನ್ನು ಕೊಟ್ಟಿದ್ದೇವೆ. ತಹಶೀಲ್ದಾರ್ ಪುಟ್ಟರಾಜು ಅವರ ಉಪಸ್ಥಿತಿಯ ಗೌರವವನ್ನು ಕೂಡ ಇಟ್ಟಿದ್ದೇವೆ. ಅದೇ ರೀತಿ ನಮ್ಮೊಂದಿಗೆ ಇರುವಂತಹ ಎಲ್ಲ ನಮ್ಮ ಮೂಡದ ಅಧ್ಯಕ್ಷರಾದಂತಹ ಸದಾಶಿವ ಉಳ್ಳಾಲ್ ಅವರ ಉಪಸ್ಥಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ಗೌರವಿಸಿದ್ದೇವೆ. ಸುರೇಶ್ ಭಟ್ನಗರ್ ಧಾರ್ಮಿಕ ಪರಿಷತ್ ಅವರ ಉಪಸ್ಥಿತಿಯನ್ನ ಗೌರವಿಸಿದ್ದೇವೆ. ವಿಶೇಷವಾಗಿ ನಮ್ಮ ಒಂದಿಗಿರುವಂತಹ ಈ ಒಂದು ಲಕ್ಷ ಬಿಲ್ವಾರ್ಚನೆ ಸಮಿತಿ ಅಧ್ಯಕ್ಷರು ದೀಪಕ್ ಪಿಳ್ಳಾರ್ ಅವರ ಉಪಸ್ಥಿತಿಯನ್ನು ಗೌರವಿಸಿದ್ದೇವೆ. ಯಾಕಂದ್ರೆ ಇದು ನಮಗೆ ಸಮಯ ಕೂಡ ಎಲ್ಲರನ್ನು ಈ ಅವರ ಹೆಸರನ್ನು ಹೇಳುವಂತ ಸಮಯ ಕೊಡಲ್ಲ. ಈ ನಿಟ್ಟಿನಲ್ಲಿ ಮುಂದಿನ ಈ ಒಂದು ನಡೆಯ ಯಾವ ರೀತಿ ನಡೆ ಅಂದ್ರೆ ಈ ದೇವಸ್ಥಾನದ ಈ ಯಜ್ಞದ ಕಾರ್ಯಕ್ರಮದ ನಡೆಯನ್ನ ಹಂಚಿಕೊಳ್ಳಬೇಕಾಗಿ ಸನ್ಮಾನ್ಯ ಸಭಾಪತಿಗಳಾದಂತಹ ಯು ಟಿ ಖಾದರ್ ಅವರಲ್ಲಿ ವಿನಂತಿಯನ್ನು ಮಾಡುತ್ತಿದ್ದೇವೆ.
ಸೋಮನಾಥನಿಗೆ ಸಾಷ್ಟಾಂಗ ಪ್ರಮ ಪ್ರಮಾಣ ಪ್ರಣಾಮ ಮಾಡುತ್ತಾ ಒಂದು ಈ ಸಮಾಲೋಚನಾ ಸಭೆಗೆ ಅಂದರೆ ನಾವು ನಾಡ್ದು ಹದಿನೇಳು ತಾರೀಕಿಂದ ಕೋಟಿನಾಮ ಶಿವಪಂಚಾಕ್ಷರಿ ಜಪ ಯಜ್ಞ ಅಂತ ಹೇಳಿ ಒಂದು ದೊಡ್ಡ ಯಜ್ಞ ಕಾರ್ಯಕ್ರಮವನ್ನು ಒಂದು ಐದು ದಿವಸ ಹಮ್ಮಿಕೊಂಡಿದ್ದೇವೆ. ಸಾಧಾರಣ ಒಂದು ಹತ್ತು ಹತ್ತು ಸಾವಿರದಿಂದ ಒಂದು ಇಪ್ಪತ್ತು ಸಾವಿರ ಭಕ್ತಾದಿಗಳು ಈ ಐದು ದಿವಸದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಒಂದು ನಂಬಿಕೆ ನಮಗಿದೆ. ಈ ಒಂಬತ್ತು ಮಾಗಣಿ ಸೀಮಿತವಾದ ಈ ಬಹಳ ಇತಿಹಾಸ ಪ್ರಸಿದ್ಧ ಸೋಮನಾಥ ದೇವಸ್ಥಾನದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಿಯೂ ಆಗಲಿಲ್ಲ ಅಂತ ದೊಡ್ಡ ಒಂದು ಯಜ್ಞ ಕಾರ್ಯಕ್ರಮ ನೀಲೇಶ್ವರ ಪದ್ಮನಾಭ ತಂತ್ರಿ ಅವರ ನೇತೃತ್ವದಲ್ಲಿ ನಡೆಯಲಿದೆ. ಅದಕ್ಕೋಸ್ಕರ ನಮ್ಮ ಆತ್ಮೀಯರಾದ ಅಂದರೆ ರೋಹಿತ್ ಅವರು ಈಗ ಮಾತಾಡುವಾಗ ಹೇಳಿದರು, ಸೋಮನಾಥ ದೇವಸ್ಥಾನಕ್ಕೆ ಅವರಿಗೆ ನಿಕಟ ಸಂಬಂಧ, ಅವರು ಮಾಡಿದ ಸಹಾಯ ಅವರು ಮಾಡಿದ ಸಹಾಯ ಇದಲ್ಲ. ಕೊರೋನಾ ಸಂದರ್ಭದಲ್ಲಿ ಬ್ರಹ್ಮಕಲಶ ಒಮ್ಮೆ ನಿಂತೋಗಿ ನೆಕ್ಸ್ಟ್ ಪುನಃ ಕೊರೋನಾ ನೆಕ್ಸ್ಟ್ ಇಯರ್ ಕೊರೋನಾದ ಸಂದರ್ಭದಲ್ಲಿ ರಥ ಸಮರ್ಪಣೆ ಆಗಿ ಇದು ಹಾಗೆ ಇನ್ನು ಬ್ರಹ್ಮಕಲಶ ನಿಲ್ಲುತ್ತೆ ಎನ್ನುವ ಸಂದರ್ಭದಲ್ಲಿ ಅವರು ಕೊಟ್ಟ ಸಹಕಾರ ನನ್ನ ಜನ್ಮ ಜನ್ಮಾಂತರ. ಈ ಶಿವನಾಮ ಜಪ ಸಮಿತಿಯಿಂದ ವತಿಯಿಂದ ಅದೊಂದು ಸಮಿತಿಯನ್ನು ರಚಿಸಿ ಸಂತೋಷ್ ಕೋಳಿ ಅವರು ಇಲ್ಲಿ ಇಲ್ಲಿವರೆಗೆ ಇದ್ದರು, ಕಾರಣಾಂತರದಿಂದ ಸ್ವಲ್ಪ ಬೇರೆ ಕೆಲಸಕ್ಕೆ ಹೋಗಿದ್ದಾರೆ. ಆ ಸಮಿತಿಯ ಇದರ ಇದರಲ್ಲಿ ನೀಲೇಶ್ವರ ಪದ್ಮನಾಭ ತಂತ್ರಿ ಅವರ ಮಾರ್ಗದರ್ಶನದಲ್ಲಿ ಒಂದು ಬಹುದೊಡ್ಡ ಯಜ್ಞ ಇಲ್ಲಿ ನಡೀಲಿಕ್ಕಿದೆ ಐದು ದಿವಸ. ಸೊ ಅದಕ್ಕೆಲ್ಲ ಸಹಕಾರ ಅಂದರೆ ನಮ್ಮ ಆಫೀಸರ್ಸ್ ಇವರೆಲ್ಲ ತುಂಬ ಭಕ್ತರು ಬರುವಂಥ ಒಂದು ಇದು ಆಗ್ಬೋದು, ಏನಾದರೂ ಕುಂದು ಕೊರತೆ ಏನಾದರೂ ಇದಾದರೆ ಅದಕ್ಕೆ ಸಹಕಾರ ನೀಡಬೇಕೆನ್ನುವ ನಿಟ್ಟಿನಲ್ಲಿ ಒಂದು ಅಧಿಕಾರಿಗಳ ಸಮಾಲೋಚನಾ ಸಭೆಯನ್ನ ನಮ್ಮ ಗೌರವಾನ್ವಿತ ಯು ಟಿ ಖಾದರ್ ಅವರು ಕರೆದಿದ್ದಾರೆ. ಬಂದ ಎಲ್ಲರಿಗೂ ನಮ್ಮ ಸೋಮನಾಥ ದೇವಸ್ಥಾನದ ಪರವಾಗಿ ಹಾರ್ದಿಕ ಸ್ವಾಗತ ಮಾಡ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. Thank you.
ಪವಿತ್ರವಾದ ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ಬರುವಂತಹ ಶಿವಪಂಚಾಕ್ಷರಿ ಕೋಟಿ ನಾಮಜಪ ಯಜ್ಞದ ಈ ಒಂದು ಧಾರ್ಮಿಕ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಈ ಸಭೆ ಮತ್ತು ಸಭೆ ಅಧ್ಯಕ್ಷ ವಹಿಸಿದಂತಹ ಶ್ರೀ ಕ್ಷೇತ್ರದ ಆಡಳಿತ ಮುಖ್ಯಸ್ಥ ಅಧ್ಯಕ್ಷ ಆದಂತಹ ಶರವಣ ರೈ ಅವರೇ, ಎಲ್ಲ ನಮ್ಮ ಈ ಊರಿನ ಹಿರಿಯ ಗಣ್ಯ ವ್ಯಕ್ತಿಗಳೇ, ನಗರಸಭೆ ಪುರಸಭೆ ಅಧ್ಯಕ್ಷ ಸರ್ವ ಸದಸ್ಯರುಗಳೇ, ನಮ್ಮ ಎ ಸಿ ಇದ್ದೇವೆ, ಎಲ್ಲ ನಮ್ಮ ಅಧಿಕಾರಿ ವರ್ಗದವರೇ, ಮುಂದಿರುವ ಎಲ್ಲ ನಮ್ಮ ಹಿರಿಯ ಗಣ್ಯ ವ್ಯಕ್ತಿಗಳೇ, ಮೂಡದ ಅಧ್ಯಕ್ಷ, ಇನ್ನಿತರ ನಮ್ಮ ಅಧ್ಯಕ್ಷರುಗಳೇ, ಧಾರ್ಮಿಕ ದತ್ತಿ ಇಲಾಖೆಯ ಸದಸ್ಯರುಗಳೇ, ಮುಂದಿರುವ ನಮ್ಮ ಊರಿನ ಹಿರಿಯರೇ, ಸೋದರ ಸೋದರೇ, ಆತ್ಮೀಯರೇ, ಹಿತೈಷಿ ವರ್ಗದವರೇ, ಬಹುಶಃ ಒಂದು ಈ ಒಂದು ಇತಿಹಾಸ ಪ್ರಸಿದ್ಧ ಪವಿತ್ರವಾದ ಒಂದು ಯಾತ್ರಾ ಮತ್ತು ಪ್ರವಾಸಿ ಕೇಂದ್ರ ಇದು ಸೋಮ Someshwara ದೇವಸ್ಥಾನ ಇವತ್ತು ಆಗಿದೆ. ಬಹುಶಃ ಇಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮ ನಡೆಸುವುದು ನಮ್ಗೆಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಒಂದು ಅವಕಾಶ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ಅದು ಈ ಸಮಾಜದ ಮತ್ತು ನಮ್ಮ ನಾಡಿನ ಒಳಿತಿಗಾಗಿ, ಪ್ರತಿಯೊಬ್ಬರ ಸುಖಕ್ಕಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅದಕ್ಕಾಗಿ ಬಹುಶಃ ಈ ಒಂದು ಪವಿತ್ರವಾದ ಧಾರ್ಮಿಕ ಕಾರ್ಯಕ್ರಮ ಮುಖಾಂತರ ಈ ಊರಿಗೆ, ನಮ್ಮ ಕ್ಷೇತ್ರಕ್ಕೆ, ನಮ್ಮ ಜಿಲ್ಲೆಗೆ, ರಾಜ್ಯಕ್ಕೆ, ದೇಶಕ್ಕೆ ದೊಡ್ಡವಾದ ಒಳಿತಾಗುವಂತ ಅವಕಾಶ ಖಂಡಿತವಾಗಿ ಆಗ್ತದೆ ಎಂಬ ಎಲ್ಲ ವಿಶ್ವಾಸ ಕೂಡ ಎಲ್ಲರಿಗೂ ಕೂಡ ಇವತ್ತಿದೆ. ಇದು ನಡೆಯುವಂತ ಸಂದರ್ಭದಲ್ಲಿ ಅತ್ಯಂತ ನಮ್ಮ ಸಮಿತಿಯವರು ಇವತ್ತು ಕಮಿಟಿ ರಚಿಸಿ ಮುಂದಾಳತ್ವ ವಹಿಸಿಕೊಂಡು ಎಲ್ಲ ವಿಷಯ ಹಮ್ಮಿಕೊಂಡು ಅದನ್ನು ನಡೆಸುವಾಗ ಸರ್ಕಾರ ಅದಕ್ಕೆ ಸಂಪೂರ್ಣವಾಗಿ ಸಹಕಾರ ಕೊಡೋ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲರದ್ದು ಜವಾಬ್ದಾರಿ ಆಗಿದೆ. ಅದಕ್ಕಾಗಿ ನನ್ನ ಇಲಾಖೆ ಅಧಿಕಾರಿ ಎಲ್ಲರೂ ನಾನು ಕೂಡ ಇವತ್ತು ಕರೆದಿದ್ದೆ. ನಮ್ಮ ಜವಾಬ್ದಾರಿ ಏನು, ಅವರು ಮಾಡುವಂಥ ಕಾರ್ಯಕ್ರಮಗಳು ಇನ್ನಷ್ಟು ಅತ್ಯುತ್ತಮವಾಗಿ ಮತ್ತು ಅತ್ಯಂತ ಪಾವಿತ್ರ್ಯದಿಂದ ಈ ಒಂದು ನಡೆಯಲಿ. ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ನಮ್ಮ ಸಹಕಾರ ಕೊಟ್ಟು ಅವರ ಟೆನ್ಷನ್ ಕಡಿಮೆ ಮಾಡಿ ಇದನ್ನು ಇನ್ನಷ್ಟು ಉತ್ತಮವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಯಾವ ರೀತಿಯ ಆ ಒಂದು ಕಾರ್ಯಕ್ರಮ ಆಗುವಂಥದ್ದು. ಮತ್ತೆ ಇಲ್ಲಿಗೆ ಬಂದು ಹೋಗುವಂಥ ಜನರು ಕೂಡ ಒಂದು ಅತ್ಯುತ್ತಮವಾಗಿ ಇವತ್ತು ಈ ಒಂದು ಸಂಘಟನೆ ಆಗಿದೆ, ಅತ್ಯುತ್ತಮವಾಗಿ ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ದಾರೆ ಎಂಬ ಮೆಚ್ಚುಗೆ ವ್ಯಕ್ತಪಡಿಸುವ ಮೂಲಕ ಭವಿಷ್ಯದ ದಿನಗಳಲ್ಲಿ ಇನ್ನಷ್ಟು ಬೇರೆ ಬೇರೆ ಊರಿನ, ರಾಜ್ಯದ, ದೇಶದ ಜನರು ಕೂಡ ಇಲ್ಲಿಗೆ ಬಂದು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡಲಿಕ್ಕೆ ಬೇಕಾಗುವಂತ ಎಲ್ಲ ವ್ಯವಸ್ಥೆ ಮಾಡುವ ಜವಾಬ್ದಾರಿ ಅದು ನಮ್ಮ ಇವತ್ತು ಜವಾಬ್ದಾರಿ ಆಗಿದೆ. ಆದ ಕಾರಣ ತಾವಿವತ್ತು ಏನೆಲ್ಲ ಸಹಕಾರ ಬೇಕು ಅಂತ ತಾವಿವತ್ತು ಹೇಳ್ಬೇಕು. ಈಗಾಗಲೇ ಬಹುತೇಕ ನಾನು ಬೇರೆ ಬೇರೆ ಎಲ್ಲಾ ಕ್ಷೇತ್ರ, ಅದು ಧಾರ್ಮಿಕ ಕ-, ದೇವಸ್ಥಾನ ಇರಲಿ, ಮಸೀದಿ, ಚರ್ಚ್ ಇರಲಿ, ಯಾವುದೇ ದೊಡ್ಡ ಮಟ್ಟ ಕಾರ್ಯಕ್ರಮ ಆಗುವಾಗ ಎಲ್ಲಾ ರೀತಿಯ ನಮ್ಮ ಪೂರ್ವಭಾವಿ ಸಭೆ ನಾನು ಅದಕ್ಕೆ ಕರ್ಕೊಂಡು ಹೋಗ್ತೇನೆ, ನಿಮ್ಗೆಲ್ಲರೂ ಕೂಡ ಇವತ್ತು ಗೊತ್ತಿದೆ. ಇದರಲ್ಲಿ ಒಂದು ಪ್ರಮುಖವಾಗಿ ಮೆಸ್ಕಾಂ ಡಿಪಾರ್ಟ್ಮೆಂಟ್ ಎ ಸಿ ಅವರು ತಾವಿದ್ದೀರಿ, ಒಂದು ನೇತೃತ್ವ ಎಲ್ಲ ನಿಮ್ಮ ಎನ್ವೈರ್ಮೆಂಟ್ ಮುಖಾಂತರ ಅವ್ರಿಗೆ ಏನ್ ಸಹಕಾರ ಬೇಕು ನೋಡುವಂಥದ್ದು. ನಗರಸಭೆ ಪುರಸಭೆ ತಾವು ಇದ್ದೀರಿ, ನಿಮ್ಮಿಂದ ಮತ್ತು ಯಾಕೆ ಉಳ್ಳಾಲ ಜನತೆ ಜನತೆ ಎಲ್ಲ ಸಬ್ಜೆಕ್ಟ್ಗೆ ಬರ್ತೇನೆ. ನನಗೆ ಫಸ್ಟ್ ಇಲ್ಲಿ ಬೇಕಾಗುವಂತ ಅಂತ ಹೇಳಿದರೆ ಮೆಸ್ಕಾಂನವರು ಯಾರು ಬಂದಿದ್ದೀರಿ?
ಈಗ ಅವು ಯಾರ್ದಾದ್ರು ಒಬ್ಬರು ಮೆಸ್ಕಾಂ ಇನ್ಚಾರ್ಜ್ ಕೊಡಿ, ಯಾರು ನಿಮ್ಮಲ್ಲಿ ವಾಲಂಟಿಯರ್ ಅಲ್ಲ ಅಲ್ಲ ಇದ್ದಾರೆ, ನಿಮ್ಮ ವಾಲಂಟಿಯರಿಂದ ಒಬ್ಬರು ಮೆಸ್ಕಾಂ ಜೊತೆ ಕನೆಕ್ಟಿವಿಟಿ ಇಟ್ಕೊಳ್ಳಿಕ್ಕೆ ಒಬ್ಬರನ್ನು ನೇಮಕಾತಿ ಮಾಡಬೇಕು, ಅವರ ಫೋನ್ ನಂಬರ್ ಇಟ್ಕೊಳ್ಬೇಕು.
ನಮ್ಮ ಸಮಿತಿ ಹೌದು ಹೌದು,
ಒಂದೇನಿದೆ, ಯಾವುದೇ ಕಾರಣಕ್ಕೂ ಈ ಹತ್ತು ದಿವಸ, ಐದು ದಿವಸ, ಹತ್ತು ದಿವಸ, ಐದು ದಿವಸದಲ್ಲಿ ಎಲ್ಲಿ ಯಾವುದೇ ಪವರ್ ಕಟ್ ಆಗಬಾರ್ದು.
ಐದು ದಿವಸ.
ಬಹಳ ಸ್ಪಷ್ಟವಾಗಿ ವೈರ್ ಇರಲಿ, ಲೈನ್ ಇರಲಿ, ಏನೆಲ್ಲ ಕೆಲಸ ಆಗ್ಬೇಕು ಅದನ್ನೆಲ್ಲ ಕ್ಲಿಯರ್ ಆಗಿ ಮಾಡಿಕೊಡೋ ಜವಾಬ್ದಾರಿ ನಿಮ್ದು. ಆ ಇದಕ್ಕೆ ಅದಕ್ಕೆ ಒಬ್ಬರು ಅದಕ್ಕೆ ನೇಮಕಾತಿ ಮಾಡುವ ವಿಚಾರ ಇವತ್ತು ಮಾಡಿ.
ಮಾಡಿ.
ಎರಡನೇದು, ಬರುವಂತ ರಸ್ತೆಗಳು ಪಿ ಡಬ್ಲ್ಯೂ ಡಿ ಬಂದು ಯಾರಿದ್ದಾರೆ ಎಲ್ಲ ಕಡೆ ಪ್ಯಾಚ್ ಹಾಕಿ ಒಂದು ಮುಗಿಸಿ. ಆ ಇದರಲ್ಲಿ ಎಲ್ಲ ಯಾಕೆ ಎಲ್ಲ ಕಡೆಯಿಂದ ಬರ್ತಾರೆ ಇಲ್ಲಿ, ಅದು ನಮ್ಮ ಕೇರಳ ಕಡೆಯಿಂದ ಬರ್ತಾರೆ, ನಮ್ಮ ಬೊಳಿಯರಾಗಿ ಆ ಕಡೆಯಿಂದ ಬರುವವರು ಬರ್ತಾರೆ, Mangalore ಕಡೆಯಿಂದ ಬರ್ತಾರೆ, ಉಳ್ಳಾಲ ಕಡೆ ಬರ್ತಾರೆ. ಇಲ್ಲಿಗೆ ಬರುವಂತೆಲ್ಲ ಅಪ್ರೋಚ್ ರೋಡ್ ಯಾವುದಿದೆ, ಸಂಪರ್ಕ ರಸ್ತೆ, ಅದೆಲ್ಲ ಕೂಡ ಪ್ಯಾಚ್ ಮಾಡಿ ಅದನ್ನು ಸುಸಜ್ಜಿತವಾಗಿ ಮೋಟರ್ ರಸ್ತೆಯಾಗಿ ಮಾಡಿ ಪರಿವರ್ತನೆ ಮಾಡುವಂಥ ಕೆಲಸ ಇವತ್ತು ಆ ಜವಾಬ್ದಾರಿ ಹಮ್ಮಿಕೊಳ್ಬೇಕು. ಒಂದು ಅದು ನೀವು ಅದನ್ನು ಒಬ್ಬ ಜವಾಬ್ದಾರಿ ಅದಕ್ಕೆ ನೀವು ಇಟ್ಕೊಳ್ಬೇಕು. ಮೂರನೇದು ನಮಗೆ ಪೊಲೀಸ್ ಇಲಾಖೆ, ಯಾಕಂದ್ರೆ ಬೇರೆ ಬೇರೆ ಊರವರು ಬರ್ತಾರೆ, ಆದ ಕಾರಣ ಒಂದು ಅದು ನೋಡುವಂಥದ್ದು ಸಹಕಾರ ಪಾರ್ಕಿಂಗ್ ವ್ಯವಸ್ಥೆ. ಪಾರ್ಕಿಂಗ್ ಅಂದ್ರೆ ಜಾಗ ಇವ್ರು ತೋರಿಸ್ಬೇಕು.
ಹೌದು ಸರ್,
ಇವರಿಗೆ ಹೇಳ್ತಾರೆ ಐದು ಸಾವಿರ ಐದು ದಿವಸಕ್ಕೆ ಹತ್ತು ಸಾವಿರ ಡೈಲಿ ಇವತ್ತು ಬರ್ಬೋದು. ಆ ಪಾರ್ಕಿಂಗ್ ಬೇಕಾದ ಜಾಗವನ್ನು ಗುರುತಿಸಿಕೊಂಡು ಅದಕ್ಕೆ ಇವರ ವಾಲಂಟಿಯರ್, ನಿಮ್ಮ ಪಾರ್ಕಿಂಗ್ ಸಂಬಂಧ ನಿಮ್ಮದೇ ಒಂದು ವಾಲಂಟಿಯರ್ ಟೀಮ್ ಇದೆ, ಆ ವಾಲಂಟಿಯರ್ ಟೀಮ್ ಆ ಟೀಮ್ ಜೊತೆ ಟೈಅಪ್ ಮಾಡಿಕೊಂಡು ನಿಮ್ಮ ಜೊತೆ ನಿಮ್ಮ ಇಲಾಖೆ ಜೊತೆ ಟೈಅಪ್ ಮಾಡಿ ಎರಡು ದಿವಸ ಮುಂಚೆ ಪಾರ್ಕಿಂಗ್ ಜಾಗ ನೋಡಿಕೊಂಡು ನಿಮ್ಮ ನಿರ್ದೇಶನದ ಪ್ರಕಾರ ಅವರಲ್ಲಿ ಕೆಲಸ ಮಾಡಿಕೊಂಡು ಹೋದ್ರೆ ನಮಗೆ ಹೊರೆ ಕಾಣಿಕೆ ಇದೆ ಕೋಟೆ, ಅದಕ್ಕೆ ಬೇಕಾಗುವಂತ ರಸ್ತೆ ಯಾಕೆಂತ ಹೇಳಿದ್ರೆ ಒಂದು ಹೊರೆ ಕಾಣಿಕೆ ಒಂದು ಸಿಸ್ಟಮ್ಯಾಟಿಕ್ ಆಗಿ ಬರುವಾಗ ನಾವು ರಸ್ತೆ ಮಧ್ಯದಲ್ಲಿ ಬೇರೆ ವಾಹನ ಹೋಗುದು, ಇವತ್ತು ಬ್ರೇಕ್ ಅರ್ಧ ಅಲ್ಲಿ ಅರ್ಧ ಇಲ್ಲಿ ಅಲ್ಲ, ಆ ಟೈಮ್ ಕರೆಕ್ಟ್ ಮ್ಯಾನೇಜ್ ಮಾಡಿಕೊಂಡು ಲೈನ್ ಕಟ್ ಆಗದ ರೀತಿಯಲ್ಲಿ ವೆಹಿಕಲ್ ಮ್ಯಾನೇಜ್ಮೆಂಟ್ ಮಾಡಿಕೊಡೋ ಜವಾಬ್ದಾರಿ ಕೂಡ ಆಗಿದೆ.
ಹೌದು,
ಸೊ ಅದನ್ನು ಇನ್ನೊಂದು ಕಡೆಯಿಂದ ಆ ಒಂದು ಹತ್ತು ನಿಮಿಷ ಆ ಕಡೆಯಿಂದ ವೆಹಿಕಲ್ ಬಿಟ್ಟು ಈ ಕಡೆ ಕ್ಲಿಯರ್ ಆಗಿ ಬಂದು ಅದನ್ನು ಚೆನ್ನಾಗಿ ಬರುವಂತ ನೋಡಿಕೊಳ್ಳುವ ವ್ಯವಸ್ಥೆ ಇರುವಂಥದ್ದು. ಮೂರನೇದು, ಬಹುತೇಕ ದೊಡ್ಡ ಮುಂಚೆ ಅಂತ ಹೇಳಿದ್ರೆ ಬಹಳಷ್ಟು ಜನ ಇವತ್ತು ಬರ್ತಾರೆ. ಊಟ ಉಚಿತವಾದ ಊಟ ರಾತ್ರಿ ಮತ್ತು ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಕೂಡ ಇರ್ತದೆ. ಕ್ಲೀನ್ಲಿನೆಸ್, ಯಾಕಂದ್ರೆ ಇವರು ಪ್ಲೇಟಲ್ಲಿ ಇವರು ತಂದ್ರು ಕೂಡ ವಾಲಂಟಿಯರ್ಸ್ ಕ್ಲೀನ್ ಮಾಡಿದ್ರು ಕೂಡ ಸಂಪೂರ್ಣವಾಗಿ ಸ್ವಚ್ಛತೆ ಮಾಡಲಿಕ್ಕೆ ನಗರಸಭೆ ಜವಾಬ್ದಾರಿ ವಹಿಸ್ಕೊಳ್ಬೇಕು. ಸೊ ನಿಮ್ಮ ಟೀಮ್ ಇಲ್ಲಿ ಜನ ಕಮ್ಮಿ ಇದ್ರೆ ನಿಮ್ಮ Mangalore ಟೀಮನ್ನು ಆಗ ಯಾರು ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲಿ? ಹೆಲ್ತ್ ಇನ್ಸ್ಪೆಕ್ಟರ್ ಯಾರು? ಇದಕ್ಕೆ ಯಾರಿಗೆ ಬರ್ತಾರೆ? Someshwara ನಿಮ್ಗೆ ಬರ್ತಾರೆ. ಹಾ, ಎಲ್ಲಿ ಇಂಜಿನಿಯರ್? ಹೌದಪ್ಪ, ಇವತ್ತು ಬರ್ಬೇಕಾ ಬೇಡವಾ? ಯಾಕೆ? ಹಾ, ಹುಷಾರಿಲ್ವಾ ಅವ್ರಿಗೆ? ಓಕೆ, ಈಗ ಒಂದು ಕೆಲಸ ನೀವು ಮಾಡಿ, ಅವ್ರಿಗೆ ಬಂದ್ಬಿಟ್ಟು ಊಟ ಆದ ತಕ್ಷಣ ಇವರ ವಾಲಂಟಿಯರ್ಗಳು ಅದನ್ನು ಕ್ಲೀನ್ ಮಾಡಿ ಒಂದು ತಂದು ಇಟ್ಕೊಳ್ತಾರೆ. ಓಕೆನಾ? ಅದನ್ನು ಲಾರಿಯಲ್ಲಿ ತಗೊಂಡು ಹೋಗಿ ಕ್ಲಿಯರ್ ಮಾಡಿ ಕಳಿಸ್ಬೇಕು. ಯಾಕೆ ನೀವು ಬೆಳಿಗ್ಗೆದು ಸಂಜೆ ತನಕ ಇಟ್ಟರೆ ಮತ್ತೆ ವಾಸನೆ ಅದು ಇದೆಲ್ಲ ಬಂದು ಇಲ್ಲಿ ಗಲೀಜಾಗಿ ಉಳಿತದೆ. ಅದು ತತ್ಕ್ಷಣ ಬೆಳಿಗ್ಗೆ ಕ್ಲೀನ್ ಮಾಡಿ ಇಟ್ಟರೆ ಅರ್ಧ ಗಂಟೆಯಲ್ಲಿ ತಗೊಂಡು ಹೋಗ್ಬೇಕು. ಮಧ್ಯಾಹ್ನ ರೆಡಿ ಮಾಡಿ ಇಟ್ಟರೆ ಅದನ್ನು ನೀವು ವಾಲಂಟಿಯರ್ಸ್ ನಿಮ್ಮ ಮೇಲೆ ಅವಲಂಬಿತ. ನೀವು ಎಷ್ಟು ಬೇಗ ಕ್ಲಿಯರ್ ಮಾಡ್ತೀರಿ ಅಷ್ಟು ಬೇಗ ಅದನ್ನು ಅವರು ತಗೊಂಡು ಹೋಗ್ತಾರೆ. ನಿಮ್ಮದು ಕ್ಲಿಯರ್ ಆದ ತಕ್ಷಣ ಮತ್ತೇನಿದೆ ಇದರಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಯಾರು ಬರ್ತಾರೆ, ಇವರಿಗೆ ಒಂದು ಫುಡ್ ನೋಡಿಕೊಂಡು ಸ್ವಲ್ಪ ಡಿ ಡಿ ಟಿ ಕ್ಲೆನ್ಲಿನೆಸ್ ಇದನ್ನೆಲ್ಲ ಟೀಮ್ ನಿಮ್ಮ ಹೆಲ್ತ್ ಇಲ್ಲಿದೆ ಅಲ್ಲ, ಅವರು ಟೈಅಪ್ ಮಾಡಿಕೊಂಡು ಅವ್ರು ಬಂದು ಅದನ್ನು ಸ್ವಚ್ಛತೆ ಬಗ್ಗೆ ನೋಡಿಕೊಳ್ಬೇಕು. ಆಯ್ತಾಯ್ತು. ಮತ್ತೆ ಒಂದು ಇಷ್ಟು ಜನ ಬರುವಾಗ ಸಣ್ಣ ಪುಟ್ಟ ವಿಚಾರ ಅದೇ ಎಲ್ಲೆಲ್ಲಿ ಓಡೋಡುದಾದ್ರೆ ಇಲ್ಲೇ ಒಂದು ಸಣ್ಣ ಮಟ್ಟಿನ ಹೆಲ್ತ್ ಕ್ಲಿನಿಕ್ ಕೂಡ ಇಲ್ಲಿ ಪ್ರಾರಂಭ ಮಾಡಿ. ಫೈರ್ ಸರ್ವಿಸ್ ಯಾರು ಬಂದಿದ್ದಾರೆ, ನಾನು ಬೇರೆ ಕಡೆ ಹೇಳಿದ್ದೇನೆ, ಆ ಫೈರ್ ಸ್ಟೇಷನ್ ಕೂಡ ಮತ್ತೆ ರೆಡಿಯಾಗಿರ್ಬೇಕು. ಏನಾಗ್ತದೆ ಏನಾಗುವುದಿಲ್ಲ ಇದರಲ್ಲಿ ನನಗೆ ವಿಶ್ವಾಸ ಇದೆ. ಆ ಒಂದು ಕಾಳಜಿ ಇವತ್ತು ಕೂಡ we should be ನಮ್ಮ ಡ್ಯೂಟಿ ಆಗಿದೆ ಅಂತ ಹೇಳಲಿಕ್ಕೆ ಅಲ್ಲಿ ಇರುವಂತ ವಿಚಾರ ಆಗ್ಬೇಕು. ನಿಮ್ಮ ಫೈರ್ ಸ್ಟೇಷನ್ ನಾನು ಹೇಳ್ತೇನೆ, ಮತ್ತೆ ಬಹಳ ಸ್ಪಷ್ಟವಾಗಿ ಹೇಳ್ಬೇಕು ಕ್ಲಿಯರ್ ಆಗಿ. ನನ್ನ ಹತ್ರ ಒಪ್ಪಿಕೊಂಡು ಹೋಗುದು, ಮತ್ತೆ ನಾಳೆ ಅದು ನಮ್ಮ ಕಾನೂನು ಹಾಗೆ ಉಂಟು, ನೀವು ಇಲ್ಲಿ ದುಡ್ಡು ಕಟ್ಟಬೇಕಾದ್ರೆ ಆಗುದು ವಿಚಾರ. ನೀವೇನಾಗಿದ್ದೀರಿ? District officer, taluk taluk Ullal taluk ನೀವು ಅನ್ನ ಗುಡ್. ಸೊ ಅದನ್ನು ನೀವು ಮಾಡಿಕೊಳ್ಳಿ ಇದಕ್ಕೆ ಸಂಬಂಧಪಟ್ಟಾಗೆ. ಅದರ ನಂತರ ಕುಡಿಯುವ ನೀರಿಗೆ ಸಂಬಂಧಪಟ್ಟಾಗ ಏನು ಸಮಸ್ಯೆನೂ ಇಲ್ಲ.
ಅದು ನಾವು ಇಲ್ಲ, ನಾವು ಮಾಡ್ತೇವೆ.
ಎಲೆಕ್ಟ್ರಿಸಿಟಿ ಇದಾಯಿತು, ಪೊಲೀಸ್ನವರು ಬಂದು ಮತ್ತೆ ವ್ಯವಸ್ಥೆ ಮಾಡ್ತಾರೆ.
ಹಾಂ,
ಮತ್ತು ನಾನು ನಿಮಗೆ ಸಜೆಷನ್, ಕೆಲವು ಸಿ ಸಿ ಕ್ಯಾಮರಾ ಎಕ್ಸ್ಟ್ರಾ ನೀವು ಹಾಕಿಕೊಳ್ಳಿ.
ನಾವು ಹಾಕಿದ್ದೇವೆ, ಹೊರಗಡೆ ಹಾಕ್ತೇವೆ.
ಅದು ಇಲ್ಲಿ ಒಳಗಡೆ ಅಲ್ಲ, ಹೊರಗಡೆ ಟೆಂಪರರಿ ಈ ಐದು ಆರು ದಿವಸಕ್ಕೆ ಬೇಕಾಗಿ ಸ್ವಲ್ಪ ಮಟ್ಟಿನ ಆ C C T V camera ಇವತ್ತು ನಮಗೆ ಇಲ್ಲದಿದ್ದೊಂದು ಅಂತ್ಯ, ಅದು ನಮಗೆ ಪೂರಕವಾಗಿ ಸಹಕಾರಿ ಪ್ರಯೋಜನ ಆಗುವಂಥ ವಿಚಾರ ಕೂಡ ಇವತ್ತು ಆಗ್ತದೆ.
ಹಾಂ,
ಆದ ಕಾರಣ ಈ ಎಲ್ಲ ಕಾರ್ಯಕ್ರಮವೂ ಕೂಡ ಅತ್ಯಂತ ಪಾವಿತ್ರ್ಯತೆಯಿಂದ ಅತ್ಯಂತ ಒಂದು ಆ, ಸಂತೋಷವಾಗಿ ಒಂದು ಸಮುದ್ರ ಬದಿಯಲ್ಲಿ ಹೋಗ್ತಾರೆ. ನೂತನ ಪಳ್ಳೆ ಪರ್ಟಿಕ್ಯುಲರ್ ಯಾಕೆ ಕೂತ್ಕೊಂಡಿದ್ದೀರಿ?
ಅಂದ
ಹೌದು, ಅದಕ್ಕೆ ಅಲ್ಲಿ ಅಲ್ಲಿ ಇಟ್ಟುಕೊಂಡು ಮತ್ತು ಇದು ರಾತ್ರಿ ಬಗ್ಗೆನೂ ಉಂಟಾ?
ಹಾಂ ಅಂದ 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 ನೈಟ್ ಡೇ ಮಾತ್ರ ಇರುವತ್ತೊಂಜಕ್ಕೆ ರಾತ್ರಿ.
ಡೇ ಡೇ ನೈಟ್ ಉಂಟಾ? ಅಲ್ಲಿ ಹೋಮ್ ಗಾರ್ಡ್ ಅಂತ ಮಾತಾಡಿಕೊಂಡು ಒಂದು ಎಕ್ಸ್ಟ್ರಾ ಜನ ಹಾಕಿ. ಹಾ, ಮತ್ತೆ ಲೈಫ್ ಗಾರ್ಡ್ಸ್ ಹಾಕಿ. ನಮ್ಮ ಈ ಉಳ್ಳಾಲ ಲೈಫ್ ಗಾರ್ಡ್ಸ್ ಇದ್ದಾರೆ, ಕೇಳಿಗೆ ತಂದು ಸ್ವಲ್ಪ that will be ready. ಅವರು ಸರ್ವಿಸ್ ಕರೆಕ್ಟ್ ಇದೆ, ಮತ್ತೆ ಜನ ಹೋಗ್ತಾರೆ, ಮತ್ತೆ ಗೊತ್ತಿರುವುದಿಲ್ಲ. ಇದು ಅತ್ಯಂತ ಯಶಸ್ವಿ. ಈಗ ಆ, ನಗರಸಭೆಯಿಂದ ನೀವು ಇದಕ್ಕೆ ಶೌಚಾಲಯ ಮತ್ತು ಸ್ವಚ್ಛತೆ ಸಂಬಂಧಪಟ್ಟ ಕೆಲ ಎಕ್ಸ್ಟ್ರಾ ಮಾಡಿಸಿ ಆಯ್ತು. ಅವರು ನಾನು ಕೂತ್ಕೊಂಡು ಮ- ಮಾಡಿಸಿ ಅನ್ನೋ ಕೆಲಸ ನನಗೆ ನಾನು ಹೇಳ್ತೇನೆ ಅದಕ್ಕೆ ಸಂಬಂಧಪಟ್ಟ ಹಾಗೆ.
ನನಗೆ ವಿಶ್ವಾಸ ಇದೆ, ಇವತ್ತು ಎಲ್ಲರ ಸಹಕಾರ, ನಮ್ಮ ಅಧ್ಯಕ್ಷರ ನೇತೃತ್ವ, ನಿಮ್ಮ ಊರವರೆಲ್ಲರ ಸಹಕಾರ ಮುಖಾಂತರ ಅತ್ಯಂತ ಯಶಸ್ವಿ ಆಗ್ತದೆ. ಮತ್ತು ನಾನು ಬಹುಶಃ ಈ ಬ್ರಹ್ಮಕಲಶ ಶುರುವಾದ ಸಮಯ ಈಗಲ್ಲ, ಅದಕ್ಕಿಂತ ಮುಂಚೆ ಒಂದು ಆಗ ನಾನು M L A starting start first ಇಂದ two thousand five ಆಗ ನಾನು ಎಮ್ ಎಲ್ ಎ ಆಗಿರಲಿಲ್ಲ.
ಹೌದು, start two thousand five
ಆಗವೇ ಬಹುಶಃ ಸಕ್ರಿಯವಾಗಿ ಎಲ್ಲ ಇದರಲ್ಲಿ ಭಾಗವಹಿಸುವುದು ಬಹಳ ಚೆನ್ನಾಗಿ ಒಂದು ಗೊತ್ತಿರುವಂಥ ವಿಚಾರ.
ಭಾಗವಹಿಸಿದ್ರು.
ಎಲ್ಲಿ ತನಕ ಅಂತ ಹೇಳಿದ್ರೆ, ನಾವು ಬ್ರಹ್ಮಕಲಶೋತ್ಸವ ಆಗ್ಲಿಕ್ಕೆ ಒಂದು ನಾಲ್ಕು ದಿವಸ ಇತ್ತು, ನಾವಿಲ್ಲಿ ಒಂದು ರೌಂಡ್ ಬಂದಿದ್ದೆವು.
ರೌಂಡ್ ಬಂದು ಎಂಟೈರ್ ನಮ್ಮ ದೇವರ ಗಂಟೆಗಳು ಅದನ್ನು ನೋಡಿ ತೆಗೆದು ಫುಲ್ ಶೈನಿಂಗ್ ಮಾಡಿಸಿ ತಂದು ಹಾಕಿಸ್ತೇವೆ
ದೇವರ ಗಂಟೆ, ಆ ಗಂಟೆ ಅದೇ ರೀತಿಯಲ್ಲಿ ಉಂಟು.
ಎರಡ್ ಸಾವಿರದ ಐದರಲ್ಲಿ ರಾಹುಲ್ ಬಲ್ಲಾಳ್.
ನನ್ನ ಪಾಪ ರಾಹುಲ್ ಬಲ್ಲಾಳ ಇವತ್ತು ನಮ್ಮ ಕಣ್ಣ ಮುಂದೆ ಇಲ್ಲ. ಅವನ ಎಲೆಕ್ಟ್ರೋ ಪ್ಲೇಟಿಂಗ್ ಇತ್ತು. ನಾನು ಮತ್ತೆ ನಾನೆಲ್ಲ ಒಟ್ಟಿಗೆ ಜೀಪಲ್ಲಿ ಬಂದದ್ದು.
ಹೌದು,
ಮತ್ತೆ ಈ ಗಂಟೆ ಅದೇ ಮಣ್ಣಿಡಿದ ಗಂಟೆ ಆಗಿತ್ತೆಲ್ಲ. ಅದನ್ನು ನಾವು ಮತ್ತೆ ತೆಗೆದು ಅವನ ಏ ಎಲೆಕ್ಟ್ರೋ ಪ್ಲೇಟಿಂಗ್ ಅವನ ಜೀಪಲ್ಲಿ ಹಾಕಿ ಅಲ್ಲಿ ತೆಕ್ಕೊಂಡು ಹೋಗಿ ಇಡೀ ಅದನ್ನು ಪಾಲಿಶಿಂಗ್ ಮಾಡಿ ಒಂದು ದಿವಸ ಮಾಡಿ ಶೈನಿಂಗ್ ಮಾಡಿ ಬಂದು ಇಟ್ಟದಂತ ವಿಚಾರ ಕೂಡ ಬಹಳ ನಮಗೂ ಬಹಳ ವಿಚಾರ.
ಅಲ್ಲಿ ಫುಲ್ ಶೈನಿಂಗ್ ಮಾಡಿ ಹಾಕಿದ್ರು.
ಅಷ್ಟು ಮಾತಾಡೋದಕ್ಕಿಂತ ಮುಂಚೆ ನಾನು ಬಹುಶಃ ಆ ಸ್ಟೆಪ್ ಇದೆ ಇಲ್ಲಿಂದ ಕೆಳಗೆ ಹೋಗುವಂತ ಸ್ಟೆಪ್, ಮುಂಚೆ ಬಂಡೆ ಕಲ್ಲಲ್ಲಿ ಹಾರಿ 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 ಹೋಗ್ತಾ ಇದ್ದದ್ದು, ಸ್ಟೆಪ್ ಅಂತ ಇರ್ಲಿಲ್ಲ. ನಾನೇ ಬಹುಶಃ ಪಿನ್ಯ ಕರ್ಕೊಂಡು ಬಂದು ಅದಕ್ಕೆ ತಂದೆ ಎಮ್ ಎಲ್ ಎ ಆಗಿದ್ದಾಗ ಆ ಸ್ಟೆಪ್ ಅನ್ನು ಡಿಸೈನ್ ಕೂಡ ಮಾಡಿದ್ದು ನಾನೇ, ಆ ಇದಕ್ಕೆ ಸಂಬಂಧ ಪಟ್ಟಾಗ. ಸೊ ವಿಶೇಷ ಒಂದು ದೇವರು ನಮಗೆ ಒಂದು ವಿಷಯದ ಸಂಪರ್ಕ ಕಲ್ಪಿಸಿದ್ದಾರೆ. ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಒಂದಲ್ಲೊಂದು ರೀತಿಯಿಂದ ಸೇವೆ ಮಾಡಲಿಕ್ಕೆ ದೇವರು ನಮಗೆ ಅವಕಾಶ ಮಾಡಿ ಇವತ್ತು ಕೊಟ್ಟಿರ್ತಾರೆ. ಈ ಸಲ ಕೂಡ ಬಹುಶಃ ಇವೆಲ್ಲ ನಿಮ್ಮ ಒಂದು ವಿಶೇಷವಾದ ಸಹಕಾರ ಮುಖಾಂತರ ರಾಜ್ಯದ ಸಭಾಧ್ಯಕ್ಷ ಕೂತ್ಕೊಂಡು ಬಹುಶಃ ಇಲ್ಲಿ ಬಂದು ನಿಮ್ಮ ಈ ಸೇವೆ ಮಾಡಲಿಕ್ಕೆ ನಿಮ್ಮ ಜೊತೆ ಸೇರಿಕೊಳ್ಳುವಂತ ಅವಕಾಶ ನಮಗೆ ಇವತ್ತು ಖಂಡಿತವಾಗಿ ಸಿಕ್ಕಿದೆ. ನನ್ನ ಈ ಕೆಲಸವನ್ನು ನಾನು ಪ್ರಾಮಾಣಿಕತೆಯಿಂದ ಮಾಡಿ ನಮ್ಮೆಲ್ಲ ಅಧಿಕಾರಿಗಳು, ನಮ್ಮೆಲ್ಲ ಜನರು ಎಲ್ಲ ಒಗ್ಗಟ್ಟಾಗಿದ್ದುಕೊಂಡು ಬಹುಶಃ ಇದನ್ನು ಅತ್ಯಂತ ಯಶಸ್ವಿ ಆಗಲಿಕ್ಕೆ ನನ್ನ ಎಲ್ಲ ರೀತಿಯ ಸಹಕಾರ ಖಂಡಿತವಾಗಿ ನಾನು ಕೊಡ್ತೇವೆ ಅಂತ ನಾನು ಇವತ್ತು ಹೇಳಿಕೊಳ್ತಾ, ಹೆಚ್ಚಿನ ಯಾವುದೇ ವಿಚಾರಗಳು ಕೂಡ ನಿಮ್ಮ ನನ್ನ ಗಮನಕ್ಕೆ ತರುವಂತ ಕೆಲಸ ನಿಮ್ಮೆಲ್ಲರಿಂದ ಆಗಲಿ ಅಂತ ಹೇಳಿಕೊಂಡು ನಿಮ್ಗೆಲ್ಲರಿಗೂ ನನ್ನ ವಿಶೇಷ ಶುಭಾಶಯ ನಾನು ಸಲ್ಲಿಸಿ, ಈ ಕ್ಷೇತ್ರದ ಪಾವಿತ್ರ್ಯ ಮತ್ತು ಈ ಕ್ಷೇತ್ರದ ಮಹತ್ವ ಉಳಿಸಲಿಕ್ಕೆ ಹಿಂದಿಂದಲೂ ಪ್ರಯತ್ನ ಮಾಡುವಂತ ಸರ್ವರಿಗೂ ಕೂಡ ನಾನು ಸ್ಮರಿಸಿಕೊಂಡು ನಾನು ವಿಶೇಷ.